ಹರೇ ಶ್ರೀನಿವಾಸ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. 2025ಕ್ಕೆ ಕಾಲಿಟ್ಟಿದ್ದೀವಿ. 2025ರಲ್ಲಿ ಶುಕ್ರನ ನೆಚ್ಚಿನ ರಾಶಿಗಳು ಯಾವುದೆಲ್ಲ ಇದೆ ನೋಡಿ. 2025ರಲ್ಲಿ ಶುಕ್ರನಿಗೆ ಬಹಳ ಹತ್ತಿರವಾದಂತಹ ರಾಶಿಗಳಿದು. ಈ ರಾಶಿಯವರು ಶ್ರಮವಿಲ್ಲದೆ ಸಂಪತ್ತನ್ನು ಗಳಿಸ್ತೀರಾ, ಅಪಾರ ಕೀರ್ತಿಗಳನ್ನು ಗಳಿಸ್ತೀರಾ. ನೋಡಿ, ನವಗ್ರಹಗಳಲ್ಲಿ ಶುಕ್ರ ಗ್ರಹ ರಾಕ್ಷಸರ ಗುರು ಅಂತ ಪರಿಗಣಿಸಲಾಗುತ್ತೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗುರುವಿನ ನಂತರ ಶುಕ್ರನನ್ನ ಅತ್ಯಂತ ಮಂಗಳಕರ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಶುಕ್ರ ಗ್ರಹ ಸಂಪತ್ತು, ಐಶ್ವರ್ಯ, ಪ್ರೀತಿ, ಸಂತೋಷ, ಸೌಂದರ್ಯ, ಆಕರ್ಷಣೆ, ಎಲ್ಲ ರೀತಿಯ ಭೌತಿಕ ಸೌಕರ್ಯಗಳ ಅಧಿಪತಿ ಕೂಡ. ವೈವಾಹಿಕ ಜೀವನದಲ್ಲಿ ಪುರುಷ ಮತ್ತು ಮಹಿಳೆಯ ನಡುವೆ ಸಂಬಂಧ, ಸಂತೋಷಕ್ಕೆ ಶುಕ್ರನ ಸ್ಥಾನ ಬಹಳಷ್ಟು ಮುಖ್ಯ. ಜಾತಕದಲ್ಲಿ ಶುಕ್ರನ ಸ್ಥಾನ ತುಂಬ ಮುಖ್ಯವಾಗಿದೆ. ಜಾತಕದಲ್ಲಿ ಶುಕ್ರನ ಸ್ಥಾನ ವ್ಯಕ್ತಿಯ ಜೀವನದ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ. ಹಾಗಾದರೆ ಯಾವ ಯಾವ ರಾಶಿಗಳ ಮೇಲೆ 2025ರಲ್ಲಿ ಶುಕ್ರನ ವಿಶೇಷ ಆಶೀರ್ವಾದ ಇದೆ, ಶುಕ್ರನ ಮೆಚ್ಚಿನ ರಾಶಿಗಳು ಯಾವುದೆಲ್ಲ ಇದೆ ನೋಡ್ತಾ ಹೋಗೋಣ. ನೋಡಿ, ಶುಕ್ರ ಗ್ರಹ ಜ್ಯೋತಿಷ್ಯ ಮಹತ್ವ ನಾನಾಗಲೇ ಹೇಳಿದೆ. ಮದುವೆ, ಹೆಂಡತಿ, ಒಂದು ರೀತಿ ಪಾಲುದಾರಿಕೆ, ಉತ್ಸಾಹ, ಆಸ್ತಿ, ತಿಳುವಳಿಕೆಯ ಮಟ್ಟಕ್ಕೆ ಸಂಬಂಧಪಟ್ಟಂತೆ ಶುಕ್ರ ಬಹಳಷ್ಟು ಒಳ್ಳೆಯದನ್ನು ಮಾಡ್ತಾನೆ. ನೋಡಿ, ಈ ಮೂರು ರಾಶಿಯವರಿಗೆ ಶುಕ್ರ ಬಹಳಷ್ಟು ಒಳ್ಳೆಯದನ್ನು ಮಾಡ್ತಾನೆ. ಈ ಮೂರು ರಾಶಿಗಳು ಶುಕ್ರನಿಗೆ ಬಹಳಷ್ಟು ಪ್ರೀತಿ ಪಾತ್ರದ ರಾಶಿಗಳು ಅಂತಾನೆ ಹೇಳಬಹುದು. ಹಾಗಾದರೆ ಮೊದಲ ರಾಶಿ ವೃಷಭ ರಾಶಿ. ನಾನು ಹೇಳ್ತಾನೆ ಬರ್ತಾ ಇದ್ದೀನಿ, ಸಾಕಷ್ಟು ವಿಡಿಯೋಗಳಲ್ಲಿ ಡಾಕ್ಟರ್ ಸುರೇಶ್ ಗುರೂಜಿಯವರು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದಾರೆ. 2025 ವೃಷಭ ರಾಶಿಯವರಿಗೆ ಬಹಳಷ್ಟು ಚೆನ್ನಾಗಿದೆ. 12 ರಾಶಿಗಳಲ್ಲಿ ವೃಷಭ ರಾಶಿ ಎರಡನೇ ರಾಶಿ. ಇದರ ಆಡಳಿತ ಗ್ರಹ ಶುಕ್ರ. ಶುಕ್ರ ಗ್ರಹ ಸಂಪತ್ತು, ಸೌಂದರ್ಯ, ಐಶ್ವರ್ಯ, ಐಷಾರಾಮಿಗೆ ಕಾರಣವಾದಂತಹ ಗ್ರಹ. ವೃಷಭ ರಾಶಿಯು ಭೂಮಿಯ ಅಂಶಕ್ಕೆ ಸಂಬಂಧಪಟ್ಟಂತಹ ರಾಶಿ. ನೋಡಿ, ಶುಕ್ರನ ಆಶೀರ್ವಾದ ಹೊಂದಿದಂತಹ ವೃಷಭ ರಾಶಿಯವರು 2025ರಲ್ಲಿ ಶುಕ್ರನ ಸಂಪೂರ್ಣ ಅನುಗ್ರಹ ವೃಷಭ ರಾಶಿಯವರಿಗೆ ಒಂದು ರೀತಿಯಲ್ಲಿ 2025 ಸಮೃದ್ಧಿ, ಪ್ರೀತಿ, ಯಶಸ್ಸನ್ನು ತುಂಬಿರುತ್ತೆ ವೃಷಭ ರಾಶಿಯವರಿಗೆ. ಶುಕ್ರನ ಅನುಗ್ರಹದಿಂದ 2025 ಜೀವನದಲ್ಲಿ ವೃಷಭ ರಾಶಿಯವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ, ಪಾಸಿಟಿವ್ ಆದಂತಹ ಬದಲಾವಣೆಗಳಾಗತ್ತೆ. ಸಾಕಷ್ಟು ಪ್ರಗತಿಯನ್ನು ಸಾಧಿಸ್ತೀರಾ. ಐಷಾರಾಮಿ ವಸ್ತುಗಳಿಗೆ ಖರ್ಚಾಗತ್ತೆ. ಹಣದ ಕೊರತೆ ಇರುವುದಿಲ್ಲ. ಕೆಲಸದ ಸ್ಥಳದಲ್ಲಿ ಬಡ್ತಿ ಸಿಗುತ್ತೆ, ಗೌರವ ಸಿಗುತ್ತೆ. ಕಲೆ, ಮಾಧ್ಯಮ, ಸೃಜನಶೀಲ ಕ್ಷೇತ್ರಗಳಲ್ಲಿ ವಿಶೇಷವಾದಂಥ ಪ್ರಗತಿ ಇರುತ್ತೆ ವೃಷಭ ರಾಶಿಯವರಿಗೆ. ಮಹಿಳೆಯರು ತುಂಬ ಪ್ರಯೋಜನಕಾರಿಯಾದಂಥದ್ದು. ಶುಕ್ರ ಮಹಿಳೆಯರಿಗೆ ಬಹಳಷ್ಟು ಒಳ್ಳೇದು ಮಾಡ್ತಾನೆ, ಅವರ ಆಕರ್ಷಣೆ ಸುಧಾರಿಸ್ತಾನೆ. ಶುಕ್ರ ಅಂದ್ರೇನೆ ಆಕರ್ಷಣೆಯ ಪ್ರತಿರೂಪ. ಹಾಗಾಗಿ ವೃಷಭ ರಾಶಿಯವರಿಗೆ ಸದಾ ಶುಕ್ರನ ಅನುಗ್ರಹ ಇರುತ್ತೆ. ಕನ್ಯಾ ರಾಶಿ ನೋಡಿ, 12 ರಾಶಿಯಲ್ಲಿ ಕನ್ಯಾ 6ನೇ ರಾಶಿ, ಭೂಮಿಯ ಅಂಶದ ಸಂಕೇತ. ಈ ರಾಶಿಯ ಜನ ಶ್ರಮಶೀಲರು, ವಿಶ್ವಾಸಾರ್ಹರು, ಅದರ ಜೊತೆಗೆ ನಂಬಿಕೆ ಉಳ್ಳಂಥವರು. ಕನ್ಯಾ ರಾಶಿಯವರಿಗೆ 2025 ಶುಕ್ರನ ಪ್ರಭಾವ ಬಹಳಷ್ಟು ಹೆಚ್ಚು.
ಸೌಂದರ್ಯ, ಪ್ರೀತಿ, ಸಂಪತ್ತು, ಐಷಾರಾಮಿಯ ಸೂಚಕ ಶುಕ್ರ ಕನ್ಯಾ ರಾಶಿಯವರಿಗೆ ಸಕಾರಾತ್ಮಕ ಶಕ್ತಿಯನ್ನು ಕೊಡ್ತಾನೆ. ಆರ್ಥಿಕ ಲಾಭದ ಸಾಧ್ಯತೆಗಳು ಬಲವಾಗುತ್ತೆ. ಹೂಡಿಕೆ ಮತ್ತು ಆಸ್ತಿಗೆ ಸಂಬಂಧಪಟ್ಟಂತೆ ಕನ್ಯಾ ರಾಶಿಯವರು 2025ರಲ್ಲಿ ಯಶಸ್ಸನ್ನು ಕಾಣ್ತೀರಾ. ಐಷಾರಾಮಿ ವಸ್ತುಗಳ ಮೇಲೆ ಖರ್ಚು ಹೆಚ್ಚಾಗತ್ತೆ. ಆದರೆ ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಿದೆ. ಒಂಟಿಯಾಗಿ ಯಾರಿರ್ತೀರಾ ಅವರಿಗೆ ಶುಕ್ರನ ಅನುಗ್ರಹ ಇದೆ. 2025ರಲ್ಲಿ ಮದುವೆಯಾಗೋದಕ್ಕೆ ಸಾಕಷ್ಟು ಅವಕಾಶಗಳಿದೆ. ಶುಕ್ರನ ಅನುಗ್ರಹದಿಂದ ಪ್ರೀತಿ ಸಂಬಂಧಗಳು ಕೂಡ ಬಲಗೊಳ್ಳುತ್ತೆ. ಸಂತೋಷದ ಕ್ಷಣಗಳು ಹೆಚ್ಚಾಗುತ್ತೆ. ಆರೋಗ್ಯ ಸುಧಾರಿಸುತ್ತೆ. ಸೌಂದರ್ಯ ಮತ್ತು ದೈಹಿಕ ಆಕರ್ಷಣೆ ಸುಧಾರಿಸುತ್ತೆ. ಮಾನಸಿಕ ಒತ್ತಡ ಕಡಿಮೆಯಾಗಿ ಬಹಳಷ್ಟು ಚೆನ್ನಾಗಿರ್ತೀರ. ಜೀವನದಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಹಾಗೆ ತುಲಾರಾಶಿ ನೋಡಿ, ತುಲಾರಾಶಿ 7ನೇ ರಾಶಿ ದ್ವಾದಶ ರಾಶಿಗಳಲ್ಲಿ. ಗಾಳಿಯ ಸಂಕೇತ. ಕಠಿಣ ಪರಿಶ್ರಮ, ಸ್ನೇಹಪರ, ನ್ಯಾಯೋಚಿತ, ಸೃಜನಶೀಲ, ಕಲಾತ್ಮಕ ಗುಣವನ್ನು ಹೊಂದಿರುವವರು ತುಲಾರಾಶಿಯವರು. 2025ರಲ್ಲಿ ಕನ್ಯಾ ರಾಶಿಯವರಿಗೆ ಶುಕ್ರನು ತುಂಬ ದಯೆ ತೋರ್ತಾನೆ. ಕೆಲಸದ ಸ್ಥಳದಲ್ಲಿ ಹೊಸ ಅವಕಾಶವನ್ನು ಪಡಿತೀರಾ. ತುಲಾರಾಶಿಯವರಿಗೆ ಇನ್ನೂ ಕೂಡ ಒಳ್ಳೆಯದಾಗತ್ತೆ. ಬಡ್ತಿ, ಬೆಂಬಲ ಸಿಗುತ್ತೆ. ಸೃಜನಶೀಲ ಕಲಾಕ್ಷೇತ್ರದಲ್ಲಿ ನೀವೇನಾದರೂ ಇದ್ದರೆ ತುಲಾರಾಶಿಯವರು ಖಂಡಿತ ಯಶಸ್ಸನ್ನು ಗಳಿಸ್ತೀರಾ. ಸಂಗೀತ, ಕಲೆ, ಬರವಣಿಗೆ ಇತರ ಯಾವುದೇ ಕ್ಷೇತ್ರಗಳಲ್ಲೂ ನಿಮ್ಮ ಆಸಕ್ತಿ ಹೆಚ್ಚಾಗತ್ತೆ. ವ್ಯಾಪಾರ, ಹೂಡಿಕೆ, ಹಣ ನಿರ್ವಹಣೆ, ಒಂದು ನಿಯಂತ್ರಣ, ಶುಕ್ರ ಎಲ್ಲವನ್ನ ಕೂಡ ನಿಯಂತ್ರಣ ಮಾಡ್ತಾನೆ. ಉತ್ತಮವಾಗಿ ಬೆಳಿತೀರಾ ನೀವು ಶುಕ್ರನ ಅನುಗ್ರಹದಿಂದ. 2025ರಲ್ಲಿ ವಾಹನ ಖರೀದಿ ಮಾಡ್ತೀರಾ. ಮನೆ ಕಟ್ಟುವಂತಹ ಸಾಧ್ಯತೆಗಳು ಕೂಡ ಇದೆ. ವ್ಯಾಪಾರ ಮಾಡ್ತಾ ಇದ್ದಂಥವರಿಗೆ ಅನಿರೀಕ್ಷಿತವಾಗಿ ಒಂದಷ್ಟು ಲಾಭ ಆಗುತ್ತೆ. ವಿದೇಶ ಪ್ರಯಾಣ ಮಾಡುವಂತಹ ಸಾಧ್ಯತೆ, ಹೊಸ ಹೊಸ ಅವಕಾಶಗಳು ಕೂಡ ಸಿಗುತ್ತೆ ಅಂತಲೇ ಹೇಳಬಹುದು. ನೋಡಿ, ತುಲಾರಾಶಿ ನಾನು ಹೇಳ್ದಂಗೆ ಕನ್ಯಾ ರಾಶಿ, ವೃಷಭ ರಾಶಿ, ಇವರು ಮೂರೂ ಜನರ ಮೇಲೆ ಶುಕ್ರನ ಸಂಪೂರ್ಣವಾದಂತಹ ಅನುಗ್ರಹ. ಹಾಗಾಗಿ ಈ ಮೂರು ರಾಶಿಯವರು ಶುಕ್ರನ ನೆಚ್ಚಿನ ರಾಶಿಗಳು ಅಂತಲೇ ಹೇಳಬಹುದು. ಶುಕ್ರನ ಆಶೀರ್ವಾದ ಹೊಂದಿದ್ರೆ ಶ್ರಮವಿಲ್ಲದೆ ಸಾಕಷ್ಟು ಲಾಭ ಆಗುತ್ತೆ, ಆದಾಯ ಕೂಡ ಗಳಿಸ್ತೀರ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಹೆಚ್ಚಿನ ಮಾಹಿತಿ ಬೇಕು, ನಿಮ್ಮ ಜಾತಕವನ್ನು ನೀವು ತೋರಿಸ್ಕೋಬೇಕು, ನಿಮ್ಮ ಸಮಸ್ಯೆಗೆ ಪರಿಹಾರ ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ. ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ನಂಬರ್ ಕಾಣಿಸ್ತಾ ಇದೆ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಅಥವಾ ಕರೆ ಕೂಡ ಮಾಡಬಹುದು. ಧನ್ಯವಾದ. ಹರೇ ಶ್ರೀನಿವಾಸ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.